ನೀಲ, ಒಂದೇ ಸಮನೆ ನಿನ್ನ ದೇಹಕ್ಕೆ ಆಸರಿಕೆ ಬ್ಯಾಸರಿಕೆ ಏನಾದ್ರು ದುಡಿದರೆ ನಾಳೆ ನಿನ್ನ ಆರೋಗ್ಯದಲ್ಲಿ ಏರುಪೇರಾದ್ರ ಏನ್ ಮಾಡ್ತೀಯ ಕಣೆ?
ಸ್ವಾಮಿ, ಶ್ರಮಕ್ಕೆ ಬೆವರು, ದುಃಖಕ್ಕೆ ಕಣ್ಣೀರು, ಇವೆರಡು ದೇವರು ಕೊಟ್ಟ ದೇಣಿಗೆಗಳು ಸ್ವಾಮಿ. ರೈತನ ಮಡದಿಯಾಗಿ ಬಂದಿದ್ದೀನಿ ಅಂದ ಮೇಲೆ ನಾನು ಕುಳಿತುಕೊಂಡ್ರೆ ಕುಳಿತು ಉಂಡ್ರೆ ಕುಡುಕಿ ಹೊಣ್ಣು ಸಾಲದು ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿಲ್ವೇನ್ರಿ?
ನೀಲ, ನಿನಗೆ ಕುಳಿತು ಕುಳಿತುಕೊಂಡು ಊಟ ಮಾಡುವಂತ ನಾನು ನಿನಗೆ ಹೇಳುತ್ತಿಲ್ಲ. ಯಾಕಂದ್ರ ನಮ್ದು ರೈತ ಕುಟುಂಬ. ರೈತ ಕುಟುಂಬದಲ್ಲಿ ಗಂಡ ಹೆಂಡತಿ ಜೊತೆ ಜೊತೆಯಲ್ಲಿ ಕುಳಿತುಕೊಂಡು ಊಟ ಮಾಡಿದರೆ ಅದರಲ್ಲಿರುವ ಸ್ವರ್ಗವೇ ಬೇರೆ. ಏನಂತೀಯ ರಾಣಿ?
ರೀ, ನಿಮ್ಮೊಂದಿಗೆ ತುಂಟಾಟ ಆಡ್ತಾ ಕುಳಿತುಕೊಂಡ್ರೆ ಹೊಲಕ್ಕೆ ಬಂದ ಆಳುಗಳೆಲ್ಲ ನಮ್ಮನ್ನ ನೋಡ್ತಾ ನಿಂತು ಬಿಡ್ತಾರೆ. ಇಷ್ಟು ಬುದ್ಧಿ ಬೇಡವೇನ್ರಿ ನಿಮ್ಗ?
ನೀಲ, ಇವತ್ತು ಹೊಲಕ್ಕೆ ಆಳುಗಳು ಬಂದಿಲ್ಲ ಅಂತ ಕಾಣಿಸುತ್ತೆ ಅಲ್ವೇ?
ನಿಮಗ್ ಗೊತ್ತಿಲ್ವೇನ್ರಿ? ಸ್ವಲ್ಪ ನಿಮ್ಮ ಕಣ್ಣುಗಳನ್ನ ದೂರ ದೃಷ್ಟಿಯಿಂದ ನೋಡಿ, ನಮ್ಮ ಹೊಲದಲ್ಲಿ ಬಂದಿದ್ದಾರೋ ಆಳುಗಳು ಇಲ್ಲೋ ಅಂತ.
ನೀಲ, ಹೀಗೆ ನೀನು ಹೀಗೆ ನೀನು ನನಗೆ ಬಾಳಿನ ದೇವತೆ ಆಗಬೇಕೆನ್ನುವುದೇ ನನ್ನ ಆಸೆ ಕಣೆ.
ಸ್ವಾಮಿ, ನನಗೂ ಅಷ್ಟೇ ರೀ. ನಿಮ್ಮ ತೊಡೆಯ ಮೇಲೆ ನಾನು ಮುತ್ತೈದೆ ಸಾವನ್ನ ಪಡಿಬೇಕನ್ನೋದೇ ನನ್ನ ಆಸೆ ರೀ.
ಏ ಹುಚ್ಚಿ, ಎಂತ ಮಾತನಾಡ್ತಾ ಇದೀಯಾ?
ಹೌದು ಸ್ವಾಮಿ, ಒಂದು ಹೆಣ್ಣು ಬಯಸುವುದು ಒಂದೇ ರೀ. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಂದು ಸ್ತ್ರೀ ಕೂಡ ಮುತ್ತೈದೆ ಸಾವನ್ನ ಪಡಿಬೇಕು ಅಂತ ಬಯಸ್ತಾಳೆ. ಯಾಕೆ ಗೊತ್ತಾ? ಮುತ್ತೈದೆ ಸಾವನ್ನ ಪಡೆದ್ರೆ ಸ್ವರ್ಗದಲ್ಲಿ ಅವಳಿಗೆ ಮುಕ್ತಿ ಸಿಕ್ಕಂತೆ. ಅದಕ್ಕೆ ರೀ.
ನೀಲ, ಈ ಭೂಮಿ ಮೇಲೆ ಜನಿಸಿದ ಪ್ರತಿಯೊಂದು ಜೀವರಾಶಿಗಳು ಒಂದಿಲ್ಲ ಒಂದು ದಿನ ಈ ಮ ಭೂಮಿಯಲ್ಲಿ ಮಣ್ಣಾಗಲೇಬೇಕು ಅಂದಾಗ ನಾವು ನೀವು ಯಾವ ಲೆಕ್ಕ?
ರೀ, ನಾವಿಲ್ಲೇ ಮಾತಾಡ್ತಾ ನಿಂತು ಬಿಟ್ರೆ ಭಾವ ಬಂದ್ಗಿಂದರು. ಹೋಗೋಣ್ ಬನ್ರಿ ಮನೆಗೆ.
ನೀಲ, ನಾವಿಬ್ಬರು ಗಂಡ ಹೆಂಡತಿ, ನಾವು ಯಾವ ಸಮಯದಲ್ಲಾದರೂ ಪ್ರೀತಿ ಪ್ರಣಯದ ಆಟ ಆಡಬಹುದು ಕಣೆ. ಇದಕ್ಕೆ ಯಾರ ಅಂಜಿಕೆಯೂ ಇಲ್ಲ.
ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲೆ ನಲ್ಲೆ, ನನಗಾಗಿ ಆ ದೈವ ನಿನ್ನ ಪಡೆದ ನಲ್ಲೆ ನಲ್ಲೆ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is proposes, God is disposes. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಗಾಡಿ ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಲಾ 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 ಲಾ.
ಅಣ್ಣ ಅಣ್ಣ
ಯಾಕಪ್ಪ ಏನಾಯ್ತು?
ಅಣ್ಣ, you are under arrest.
ಯಾಕಪ್ಪ ತಮಾಷೆ ಮಾಡ್ತಾ ಇದೀಯಾ?
ಇದು ತಮಾಷೆ ಮಾತಲ್ಲಣ್ಣ, ನಿಜವನ್ನೇ ಹೇಳುತ್ತಿದ್ದೇನೆ.
ನಿಜಾನ? ಅರೆಸ್ಟ್ ಮಾಡುವಂತ ತಪ್ಪು ನಾನೇನು ಮಾಡಿದ್ದೀನಪ್ಪ?
ಧರ್ಮ ದೇವತೆ ಅಂತ ಅತ್ತಿಗೆ ಕತ್ತು ಹಿಚ್ಚಿಗೆ ಸಾಯಿಸಿದ್ಯಾ.
ನನ್ನ ಹೆಂಡತಿನ ನಾನ್ ಸಾಯಿಸಿದ್ನ? ಯಾರಪ್ಪ ಹೇಳಿದ್ರಿ ನಿನ್ಗೆ?
ಪ್ರತ್ಯಕ್ಷ ನೋಡಿದವರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಪ್ರತ್ಯಕ್ಷ ನೋಡಿದವರು ಅಂದ್ರೆ ಯಾರಪ್ಪ ಅವರು ಈ ಊರಲ್ಲಿ?
ಆ ಆ ಮಂತ್ರಿಯ ಪಿ ಎ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಓಹೋ ಹೋ ಹೋ, ಇದೆಲ್ಲ ಜೆ ಡಿ ಪಾಟೀಲ್ ಕುತಂತ್ರನಾ? ತಮ್ಮ ವಿಷಯ ಏನು ಅಂತ ನಿನಗೆ ಗೊತ್ತಿಲ್ಲ, ನಿನಗಿನ್ನೂ ಯಾವುದೂ ಗೊತ್ತಿಲ್ಲ. ಆದ್ರ ಹುಟ್ಟಿ ನಲವತ್ತು ವರ್ಷವಾದ್ರೂ ಒಂದು ಇರಿಬೇನೂ ಕೊಂದಿಲ್ಲ ಅಂತದ್ರಾಗ ನನ್ನ ಹೆಂಡತಿನ ನಾನೇ ಕೊಂದಿನಿ ಅಂದ್ರ ಹೆಂಗ್ ನಮ್ ಅಲ್ಲಪ್ಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ಯಾರ. ನಿಮ್ಮ ಅಣ್ಣನ ಮೇಲೆ ನಿಂಗೆ ನಂಬಿಕೆ ಇಲ್ವೇನಪ್ಪ? ನಂಬಿಕೆ ಇಲ್ಲ?
ಇಲ್ಲ ಅಣ್ಣ, ಅಣ್ಣ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ ಮೇಲೆ ನಾನು ನನ್ನ ಕಾಯಕ ಮಾಡಲೇಬೇಕು.
ಕಾಯಕ ಯಾವುದು ಕಾಯಕ? ಹುಟ್ಟುವಾಗ ತಂದೆ ತಾಯಿ ಕಳೆದುಕೊಂಡು ಪರದೇಶ ಆದ ನಾವು ನಿನ್ನ ನಾನು ತಮ್ಮದ ಜೋಪಾನ ಮಾಡಿಲ್ಲ, ನಾನು ಹೊಟ್ಟೆ ಹುಟ್ಟಿದ ಮಗ ಜೋಪಾನ ಮಾಡಿಲ್ಲ ಅಂತ ಅಣ್ಣನ ಮೇಲೆ ನಂಬಿಕೆ ಇಲ್ಲ ನೀನು. ಆ ಶ್ರೀಮಂತ ಮೇಲೆ ನಂಬಿಕೆ ಇಟ್ಟಿದೆ ಅಂದ ಮೇಲೆ ಆಯ್ತು, ಕೈ ತುತ್ತು ಮಾಡಿ ತುತ್ತು ಮಾಡಿ ಉಣಿಸಿದ ಈ ನಿಮ್ಮ ಅಣ್ಣಗ ನಿನ್ನ ಕೈಯಾರೆ ಬೇಡಿ ಉಣಿಸಿ
ಏ ಪ್ರಿಸಿ, ತೊಡಸಿ ಕೈಗೆ ಬೇಡಿನ.
ಮೈದುನ, ಏನ್ ಮಾಡ್ತಾ ಇದ್ದೀಯಾ ಮೈದುನ ನೀನು? ಬಾವನವರು ಯಾವ ತಪ್ಪು ಮಾಡ್ತಾರಂತ ಅವರನ್ನ ಅರೆಸ್ಟ್ ಮಾಡ್ತಾ ಇದ್ದೀಯಾ?
ಯಾವ ತಪ್ಪು ಮಾಡಿಲ್ಲವ್ವ, ನಿಮ್ಮಕ್ಕನ ನಾನೇ ಕತ್ತಿಚಿಕಿ ಕೊಂದಿನಂತ. ಅದನ್ನ ಪೊಲೀಸ್ ಸ್ಟೇಷನ್ ಬಂದು ಆ ಶ್ರೀಮಂತ ಕಂಪ್ಲೇಂಟ್ ಕೊಟ್ಟಾರಂತ.
ಅಣ್ಣ,
ಅದಕ್ಕ ನನ್ ತಮ್ಮ ಕರ್ತವ್ಯ ಮಾಡಕ್ ಬಂದಾರ ಅವ್ರ ಅಣ್ಣನ ಮ್ಯಾಗ.
ಮೈದುನ, ಬಾವನವರು ಈ ತಪ್ಪು ಯಾವತ್ತೂ ಮಾಡೋದಿಲ್ಲ, ಇಂಥ ಕೆಲಸ ಯಾವತ್ತೂ ಮಾಡೋದಿಲ್ಲಪ್ಪ. ಆದ್ರೆ ನೀನು ಆ ನೀಚರ ವಿಷದ ಹೊಂಡಕ್ಕೆ ಸಿಲುಕಿ ಅವರ ಮಾತುಗಳನ್ನ ಕೇಳಿ ನಮ್ಮ ಸಂಸಾರವನ್ನ ಒಡಿಬೇಡಪ್ಪ. ನಿನಗೆ ಕೈ ಮುಗಿದು ಬೇಡ್ಕೊಳ್ತೇನೆ.
ಅತ್ತಿಗೆಮ್ಮ, ತಾಯಿ ಹತ್ತಿರ ಮನೆಗೆ ತಮ್ಮನನ್ನು ಹುಟ್ಟಿಸುವ ಕಲಿಗಾಲವಿದು. ಅಂತದ್ರಲ್ಲಿ ಯಾರನ್ನು ನಂಬಬೇಕು ಯಾರು ನಂಬಾರ್ದು ನನಗೆ ಚೆನ್ನಾಗಿ ಗೊತ್ತು.
ನಿಲ, ನಿನ್ ಕೈ ಮುಗಿದು ಕಾಲು ಬಿದ್ದು ಬೇಡ್ಕೊಂಡ್ರು ಕೇಳೋ ಸ್ಥಿತಿಯಲ್ಲಿ ಅವನಿಲ್ಲ. ಹಣವಂತರ ಹಿಂದೆ ಬಿದ್ದು ಅವರ ಕೊಡುವ ಹಪ್ ಕಪ್ಪು ಕಾಣಿಕೆಯನ್ನ ತೆಗೆದುಕೊಂಡು ಅಣ್ಣನ ಮೇಲೆ ಅಧಿಕಾರ ಚಲಾಯಿಸಕ್ ಬಂದನಂದ ಮೇಲೆ ನೀನ್ ಕೈ ಮುಗಿದ್ರೇನು, ನಾನ್ ಕೈ ಮುಗಿದ್ರೇನು ಕೇಳೋ ಸ್ಥಿತಿಯಲ್ಲಿ ಅವನಿಲ್ಲ. ಆಯ್ತು, ಆ ದೇವರು ನಮ್ಮ ಜೀವನದಾಗ ಏನ್ ಆಟ ಆಡ್ತಾನೋ ಆಡ್ಲಿ, ಅನುಭವಿಸ್ಬಿಡೋಣ. ಹಾ ನೋಡು, ಯಾವುದೇ ಕಾರಣಕ್ಕೂ ವೀರನಿಗೆ ಈ ವಿಷಯ ಹೇಳ್ಬೇಡ. ಹೇಗಾದ್ರೂ ಮಾಡಿ ನಾನು ಬಿಡುಗಡೆಯಾಗಿ ಬರ್ತೀನಿ. ಅಲ್ಲಿವರೆಗೆ ಮನೆ ಕಲ್ ಜೋಪಾನ.
ಮಾವ,
ಏ ಪ್ರಿಸಿ, ಎಳೆದುಕೊಂಡು ನಡಿ ಕಟ್ಟುಕಲ್ಲನ್ನ.
ಧರ್ಮಕ್ಕೆ ತೊಡಿಸಿದ ಸಂಕೋಡೆ ಇದು ಯಾರ ಪಾಲಿನ ವಿಧಿ ನೀನೇ, ಯಾರ ಪಾಲಿನ ವಿಧಿ ನೀನೇ. ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ದೇವ ಕೊಟ್ಟ ವರವಿದು ನಿನ್ನ ಹಿರಿಮೆಗೆ, ಹಿರಿಮೆಗೆ ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ.